ಮಧ್ಯಾಹ್ನ ಬಿಸಿ ಊಟದಲ್ಲಿ ಆಹಾರ ವಿಷಬಾಧೆ, ಇಪ್ಪತ್ತೈದು ಮಕ್ಕಳಿಗೆ ಆಸ್ಪತ್ರೆಗೆ ದಾಖಲು. ಮಾರಡಗಿ ಎಸ್ಎ ಶಾಲೆಯಲ್ಲಿ ಆತಂಕದ ಪರಿಸ್ಥಿತಿ, ಅಧಿಕಾರಿಗಳ ಭೇಟಿ, ಮಕ್ಕಳಿಗೆ ಧೈರ್ಯವಚನ. ಜೇವರ್ಗಿ ತಾಲೂಕಿನ ಮಾರಡಗಿ ಎಸ್ಎ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಸೇವನೆಯ ನಂತರ ಸುಮಾರು ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ವಾಂತಿ, ಭೇದಿ ಮೊದಲಾದ ಲಕ್ಷಣಗಳು ಕಾಣಿಸಿಕೊಂಡಿರುವ ಘಟನೆ ಮಂಗಳವಾರ ನಡೆದಿದೆ. ಇದರಿಂದ ಗ್ರಾಮಸ್ಥರು, ಪೋಷಕರಲ್ಲಿ ಆತಂಕದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಹಿತಕರ ಪರಿಸ್ಥಿತಿಯನ್ನ ಗಮನಿಸಿದ ಶಿಕ್ಷಕರು ಹಾಗೂ ಸ್ಥಳೀಯರು ಮಕ್ಕಳನ್ನ ತಕ್ಷಣವೇ ಗಂವಾರದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತಂದು ಪ್ರಾಥಮಿಕ ಚಿಕಿತ್ಸೆ ನೀಡಿದರು. ಬಳಿಕ ಹೆಚ್ಚಿನ ನಿಗಾ ಹಾಗೂ ಚಿಕಿತ್ಸೆಗಾಗಿ ಜೇವರ್ಗಿ ತಾಲೂಕು ಆಸ್ಪತ್ರೆಗೆ ಮಕ್ಕಳನ್ನ ದಾಖಲಿಸಲಾಗಿದೆ ಎಂದು ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಈ ಘಟನೆ ಕುರಿತು ಮಾಹಿತಿ ತಿಳಿದ ತಕ್ಷಣ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಶರ್ಮಾ, ತಹಶೀಲ್ದಾರ್ ಮಲ್ಲಣ್ಣ ಯಲಗೋಡ್ ಈ ಘಟನೆ ಕುರಿತು ಮಾಹಿತಿ ತಿಳಿದ ತಕ್ಷಣ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಶರ್ಮಾ, ತಹಶೀಲ್ದಾರ್ ಮಲ್ಲಣ್ಣ ಯಲಗೋಡ್, ಪಿಎಸ್ಐ ಗಜಾನನ ಬಿರಾದರ್ ಹಾಗೂ ಸಾರ್ವಜನಿಕ ಜೀವನದ ಪ್ರಮುಖರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದು ಮಕ್ಕಳ ಆರೋಗ್ಯ ವಿಚಾರಿಸಿ ಧೈರ್ಯವಚನ ನೀಡಿದ್ದಾರೆ. ಜೆಡಿಎಸ್ ಮುಖಂಡ ಬಸವರಾಜ್ ಪಾಟೀಲ್ ನರಿಬೋಳ ಹಾಗೂ ಕಾಂಗ್ರೆಸ್ ನಾಯಕ ರಾಜಶೇಖರ್ ಸಿಡಿ ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಪೋಷಕರಿಗೆ ಧೈರ್ಯ ತುಂಬಿದ್ದಾರೆ. ಈ ನಡುವೆ ಆಹಾರದಲ್ಲಿ ವಿಷದ ಅಂಶ ಇದ್ದಿರಬಹುದೆಂಬ ಶಂಕೆಯ ಹಿನ್ನೆಲೆಯಲ್ಲಿ ಆಹಾರ ಮಾದರಿ ಪರೀಕ್ಷೆಗೆ ಕಳುಹಿಸಲಾಗಿದ್ದು, ದೋಷಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಪೋಷಕರಿಗೆ ಬೇಸರ, ಮಕ್ಕಳ ಜೀವದೊಂದಿಗೆ ಆಟವಾಡಬಾರದು ಎಂಬ ಮನೋಭಾವ ವ್ಯಕ್ತವಾಗಿದೆ. ಈ ಘಟನೆ ಹಿನ್ನೆಲೆಯಲ್ಲಿ ಶಾಲಾ ಬಿಸಿ ಊಟದ ಗುಣಮಟ್ಟದ ಬಗ್ಗೆ ಮತ್ತೆ ಪ್ರಶ್ನೆಗಳನ್ನು ಎಬ್ಬಿಸಿದೆ. ವರದಿ ರವಿಕುಮಾರ್ ಜೇವರ್ಗಿ.
ಅಲ್ಲಿ ಕಲಬೆರಕೆ ಆಗಿದೆ, ಏನಾಗಿದೆ ಅಂತೇಳಿ ಯಾವುದು?
ಯಾವುದು ಡೈಲಿ ಯಾವ ಥರ ಆಹಾರ ಯೂಸ್ ಮಾಡ್ತೀವಿ ಅದೇ ಯೂಸ್ ಮಾಡ್ತೀವಿ ರೀ. ಇವತ್ತು ಖಾರ ಖಾಲಿ ಆಗಿದ್ದಕ್ಕೆ ಹೊರಗಿನಿಂದ ಖಾರ ತಂದೀವಿ.
ಹ್ಞೂ
ಆಮೇಲೆ ನಮ್ಮಲ್ಲಿ ನೀರು ಸಪ್ಲೈ ಆಗಲ್ಲ, ಬಾವಿನಿಂದ ನೀರು ತಂದು ನಮ್ಮ ಅಡುಗೆಯವ್ರು ಮಾಡ್ತಾರೆ. ಏನಾಗ್ಯದ ನಮಗೂ ತಿಳಿತಾ ಇಲ್ಲ. ಅದು ಅಲ್ಲಿ ಅದು ಏನೂ ಬಿದ್ದಿಲ್ಲ.
ಹ್ಞೂ ಹ್ಞೂ
ಬಟ್ ಅದು ಚೆಕ್ ಮಾಡಿಸಿದ್ರೆ ಗೊತ್ತಾಗ್ತದೆ ಖಾರದ ಫಾಲ್ಟ್ ಅದು ಏನೋ.
ಎಷ್ಟು ಜನ ವಿದ್ಯಾರ್ಥಿಗಳು ಅಡ್ಮಿಟ್ ಇದ್ದಾರೆ ಮೇಡಮ್ ಇಲ್ಲಿ?
ಇಲ್ಲಿ ಟ್ವೆಂಟಿ ಒನ್ ಜನ ಅಡ್ಮಿಟ್ ಅದಾರ. ಒಂದು ಮೂರು ಜನರಿಗೆ ಸಲೈನ್ ಹಚ್ಚೀವಿ.
ಓಕೆ.
ಆದರೆ ಎಲ್ಲ ಮಕ್ಕಳು ಹುಷಾರಾಗ್ಯಾರ ಈಗ.
ಎಸ್ ಎ ಇದು ನಿಯರೆಸ್ಟ್ ಇಲ್ಲಿ ಯಾವುದು ಹಮಾರ್ ಪಿ ಎಸ್ ಸಿ ಸಮೀಪ ಇದೆ. ಇದು ಒಂದು ಕಿಲೋಮೀಟರ್ ಅಂತರದಲ್ಲಿದೆ. ಇಲ್ಲಿ ಆ ಮಕ್ಕಳು ಬಿಸಿ ಊಟದಲ್ಲಿ ಅವು ಬಿಸಿ ಊಟ ಉಂಡ ತಕ್ಷಣ ಅವರಿಗೆ ಉಲ್ಟಿ ಮತ್ತು ಪೇಡ್ ಅಬ್ ಪೇಟ್ ಇದು ಅಬ್ಡಮನ್ ಪೇನ್ ಇದ್ದ ಕಾರಣ ಇವು ಇಲ್ಲಿಗೆ ಅವರು ಶಿಫ್ಟ್ ಮಾಡಿದ್ದಾರೆ ಸ್ಕೂಲ್ ಉಪನ್ಯಾಸಕರು. ಇಲ್ಲಿ ನಾವು ಬಂದು ಆ ಮಕ್ಕಳನ್ನು ತಪಾಸಣೆ ಮಾಡಿದ್ದೇವೆ. ಅಲ್ಲಿ ಇಪ್ಪತ್ತೆರಡು ಮಕ್ಕಳಲ್ಲಿ ಒಂದು ಮೂರು ಜನ ಮಕ್ಕಳು ಮಾತ್ರ ಸ್ವಲ್ಪ ಪೇನ್ ಅಬ್ಡಮನ್ನು ಮತ್ತು ಉಲ್ಟಿ ಇತ್ತು. ಈಗ ಎಲ್ಲ ಮಕ್ಕಳು ಸ್ಟೇಬಲ್ ಇದ್ದಾರೆ. ಈ ಎಲ್ಲರೂ ಭಯಪಡುವ ಅವಶ್ಯಕತೆ ಇಲ್ಲ. ಮತ್ತು ಹೆಚ್ಚಿನ ಒಂದು ಚಿಕಿತ್ಸೆಗಾಗಿ ನಾವು ಸಾರ್ವಜನಿಕ ಆಸ್ಪತ್ರೆ ಜೇವರಿಗೆ ಶಿಫ್ಟ್ ಮಾಡಿದ್ದೇವೆ.
ಎಷ್ಟು ಜನ ಹುಡುಗರು ಸರ್ ಆಗಿರೋದು?
ಇಪ್ಪ ಟೋಟಲ್ ಇಪ್ಪತ್ತು. ಸರ್
ಸರ್, ಎಷ್ಟು ಜನ ಮಾರಡಿಗೆ ಎಸ್ ಅಲ್ಲಿ ಹುಡುಗರಿಗೆ ಸರ್?
ನಮಸ್ಕಾರ, ಇಲ್ಲಿ ಹಾಂ ಸರ್,
ಇಲ್ಲಿ ಮಾಡಿಗೆಸಲ್ಲಿ ಅಂದರೆ ಮಧ್ಯಾಹ್ನ ಊಟ ಮಾಡೋ ಟೈಮ್ದಲ್ಲಿ ಸ್ವಲ್ಪ ಏನೋ ಫುಡ್ಡು ಪಾಯ್ಸನ್, ಅಂದರೆ ಖಾರ ಹೆಚ್ಚಿಗಾಗಿ ಸ್ವಲ್ಪ ವಾಂತಿ ಭೇದಿ ಆಗ್ತಾ ಇತ್ತು.
ಹಾಂ ಹಾಂ ಆಯ್ತು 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 ಕೊಡಿರಿ ಹಾಂ ಕೊಡಿರಿ, ನಾವು ಮಾತಾಡ್ತೀನಿ, ನಾ ಇದ್ದಾರೆ ಸರ್.
ವಾಂತಿ ಭೇದಿ ಆಗೋ ಟೈಮ್ದಲ್ಲಿ ಡಾಕ್ಟರ್ಸ್ ಎಲ್ಲ ಹೋಗಿದ್ದಾರೆ.
ಹಾಂ
ಸ್ವಲ್ಪ ಪ್ಯಾನಿಕ್ ಆಗಿದ್ದರಿಂದ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ಗೆ ಇಲ್ಲಿ ಕರೆದಿದ್ದಾರೆ.
ಆಯ್ತು ಆಯ್ತು, ನಾ ಮಾತಾಡ್ತೀನಿ. ಹಾಂ, ನಂಬರ್ ಕಳಿಸಿ.
ಟ್ವೆಂಟಿ ಫೈವ್ ಮೆಂಬರ್ಸ್ ಇಟ್ಟಿದ್ದಾರೆ. ಒಂದಿಬ್ಬರಿಗೆ ಸ್ವಲ್ಪ ಅಬ್ಸರ್ವೇಷನ್ಗಾಗಿ ಇಲ್ಲೇ ಅಬ್ಸರ್ವೇಷನ್ ಇಟ್ಟಿದ್ವಿ. ಬಾಕಿ ಎಲ್ಲರೂ ನಾರ್ಮಲ್ ಇದ್ದಾರೆ, ಯಾವುದೇ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಪೇರೆಂಟ್ಸ್ ಕೂಡ ಮಕ್ಕಳ ಜೊತೆ ಇದ್ದಾರೆ.
Okay sir.
ಯಾವುದೇ ರೀತಿ ಯಾರಿಗೂ ತೊಂದರೆ ಏನಾಗಿಲ್ಲ. ನೋಡೋಣ, ಅದು ನಾಳೆನೂ ಕೂಡ ಅದು ಏನೋ ಖಾರ ಅದರಲ್ಲೇ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಅದನ್ನು ತರಿಸಿ ಫುಡ್ ಟೆಸ್ಟಿಂಗ್ ಕಳಿಸ್ಕೊಡ್ತೀವಿ.
Okay sir.